ಗೌತಮ್ ಮತ್ತು ವಿವೇಕಾನಂದ ಶಾಲೆಯಲ್ಲಿ ಅಗ್ನಿ ಅವಘಡಗಳ ಅರಿವು ಮತ್ತು ಅನಾಹುತ ತಡೆಗಟ್ಟುವ ದಿನ ಜಾಗೃತಿ. ಹನೂರು ಕರ್ನಾಟಕ ಸರ್ಕಾರದ ಆದೇಶದಂತೆ ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ಮೂರನೇ ತಾರೀಕಿನ ದಿನಾಂಕವನ್ನ ಅಗ್ನಿ ಅವಘಡಗಳ ಅರಿವು ಮತ್ತು ಅಗ್ನಿ ತಡೆಗಟ್ಟುವ ದಿನ ಅಂತ ಘೋಷಿಸಿ ಈ ದಿನಾಂಕದಂದು ರಾಜ್ಯಾದ್ಯಂತ ಸಾರ್ವಜನಿಕರಲ್ಲಿ ಅಗ್ನಿ ಅವಘಡಗಳ ಬಗ್ಗೆ ಅರಿವು ಮೂಡಿಸುವುದಂತೆ ಸರ್ಕಾರ ಆದೇಶ ಇರೋದ್ರಿಂದ ಅದರಂತೆ ಹನೂರು ಪಟ್ಟಣದಲ್ಲಿ ಗೌತಮ್ ಪಬ್ಲಿಕ್ ಶಾಲೆ ಹಾಗೂ ವಿವೇಕಾನಂದ ಶಾಲೆಗಳಲ್ಲಿ ಅಗ್ನಿಶಾಮಕ ತಾಲೂಕು ಘಟಕದ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಂದ ಗ್ಯಾಸ್ ಸಿಲಿಂಡರ್ಗೆ ಬೆಂಕಿ ಹೊತ್ತಿಕೊಂಡಾಗ ಯಾವ ವಿಧಾನದಲ್ಲಿ ನಂದಿಸಬೇಕು ಅಂತ ಶಾಲಾ ಮಕ್ಕಳಿಗೆ ಪ್ರಾಯೋಗಿಕವಾಗಿ ತೋರಿಸಲಾಯಿತು ಹಾಗೂ ಬೆಂಕಿ ಅವಘಡ ಸಂಭವಿಸಿದ ಸಂದರ್ಭದಲ್ಲಿ ಅಗ್ನಿಶಮನ ಮುಂಜಾಗ್ರತೆಯ ಬಗ್ಗೆ ಅರಿವು ಮೂಡಿಸಿದ್ರು. ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳು, ಶಿಕ್ಷಕರು, ಅಗ್ನಿಶಾಮಕ ಠಾಣಾಧಿಕಾರಿ ಟಿ ಪ್ರಶಾಂತ್ ನಾಯ್ಕ್ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ನಾಗೇಂದ್ರ ಪ್ರಸಾದ್.
ಮಾಡ್ಬೋದು, ಆಯ್ತಾ? ವಿಂಡ್ ಡೈರೆಕ್ಷನ್ ನೋಡ್ಬೇಕು ನಾವು. ಇದರಿಂದ ಆಚೆ ಫೈರ್ ಆಗಿದೆ, ಏನ್ ಮಾಡೋದು? ಅಕ್ಕಪಕ್ಕ ಯಾವ್ದು ವಸ್ತುಗಳಿರ್ತದೆ, ಅದನ್ನೆಲ್ಲ ನಾವು ತೆಗಿಬೇಕು, ಸೆಪರೇಟ್ ಮಾಡ್ಬೇಕು. ಅಂದ್ರೆ ಬೆಂಕಿ ಸ್ಪ್ರೆಡ್ ಆಗದೆ ನೋಡ್ಬೇಕು. ಇವಾಗ ಬೆಂಕಿ ಆರಿಸುವಂತ ಸಂದರ್ಭ ನೋಡಿ, ಯಾವ ರೀತಿ ಆರಿಸ್ಬೇಕಂತ. ಇದನ್ನ ಬ್ಲಾಂಕೆಟಿಂಗ್ ಮಾಡಿ ಬೆಂಕಿ ಆರಿಸ್ತಾರೆ. ಬ್ಲಾಂಕೆಟಿಂಗ್ ಮಾಡಿ ನೋಡಿ, ಸಿಂಪಲ್. ಬೆಂಕಿ ಆರ್ತಾ? ಎಸ್, ಯಾಕೆ ನೋಡ್ತಾ ಇದ್ದೀರಾ? ಕ್ಲಾಪ್ ಹೊಡೀರಿ ನಮ್ಮ ಪ್ರವೀಣ್ ಅವ್ರಿಗೆ.